ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಕ್ಷಯ ತೃತೀಯ ದಿನದಂದು ಈ ಮಂತ್ರವನ್ನ ಯಾರು ಪಠಣ ಮಾಡ್ತಾರೋ ಅವ್ರ ಮನೇಲಿ ಎಲ್ಲವೂ ಅಕ್ಷಯ ಆಗುತ್ತೆ, ವರ್ಷ ಪೂರ್ತಿ ಹಣಕಾಸಿಗೆ ಕೊರತೆ ಇರೋದಿಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಅಕ್ಷಯ ತೃತೀಯ ಹಿಂದೂಗಳು ಆಚರಿಸಲಾಗೋ ಜನಪ್ರಿಯ ಹಬ್ಬ. ಪ್ರತಿ ವರ್ಷ ವೈಶಾಖ ಶುಕ್ಲ ಪಕ್ಷದ ಮೂರನೇ ದಿನದಂದು ಈ ಹಬ್ಬವನ್ನ ಆಚರಿಸಲಾಗುತ್ತೆ. ದಕ್ಷಿಣ ಭಾರತದಲ್ಲಿ ಅಕ್ಷಯ ತೃತೀಯ ಹೆಸರಿನಲ್ಲಿ ಹಬ್ಬವನ್ನ ಆಚರಿಸ್ತಾರೆ. ಈ ದಿನದಂದು ನೀವು ಯಾವುದೇ ಪುಣ್ಯ ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಶ್ರೀಕೃಷ್ಣನು ಒಮ್ಮೆ ಯುಧಿಷ್ಠಿರನಿಗೆ ಹೇಳಿದ್ನಂತೆ. ಈ ಕಾರಣಕ್ಕಾಗಿಯೇ ಅಕ್ಷಯ ತೃತೀಯ ಹಬ್ಬಕ್ಕೆ ವಿಶೇಷ ಮಹತ್ವವನ್ನ ಕೊಡಲಾಗುತ್ತೆ. ಸಾಮಾನ್ಯವಾಗಿ ಈ ಹಬ್ಬದಂದು ಜನ ಅದೃಷ್ಟ ಹಾಗೂ ಸಂಪತ್ತಿನ ಸಂಕೇತವಾಗಿರೋ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡಿ ಮಹಾಲಕ್ಷ್ಮಿ ಬಳಿ ಪ್ರಾರ್ಥನೆ ಮಾಡ್ತಾರೆ. ಇನ್ನು ಚಿನ್ನ ಬೆಳ್ಳಿ ಖರೀದಿ ಮಾಡೋದಕ್ಕಾಗದೇ ಇದ್ದಲ್ಲಿ ಅಂಥವರು ಪುಣ್ಯ ಪ್ರಾಪ್ತಿಗಾಗಿ ಕೆಲ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಬಹುದು. ಅಲ್ಲದೆ ಕೇವಲ ಈ ಒಂದು ಮಂತ್ರವನ್ನ ಅಕ್ಷಯ ತೃತೀಯ ದಿನ ಪಠಣೆ ಮಾಡೋದ್ರಿಂದ ಜೀವನದಲ್ಲಿ ಚಮತ್ಕಾರವೇ ನಡೆದು ಹೋಗುತ್ತೆ. ಆ ಮಂತ್ರನಾದ್ರೂ ಯಾವುದು? ಈ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ನಾವು ಹೇಳ್ತೀವಿ. ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಕ್ಷಯ ತೃತೀಯ ಅಂದ್ರೆ ಸಂಸ್ಕೃತದಲ್ಲಿ ಅಕ್ಷಯ ಅಂದ್ರೆ ಕ್ಷಯವಲ್ಲದ್ದು, ಅರ್ಥಾತ್ ಕಡಿಮೆಯಾಗದೇ ಇರುವಂಥದ್ದು, ಸದಾ ಸಂಪದ್ಭರಿತವಾಗಿರೋದು ಅಂತ ಅರ್ಥ. ಅದಕ್ಕೇನೆ ಈ ಹಬ್ಬಕ್ಕೆ ಅಕ್ಷಯ ತೃತೀಯ ಅಂತ ಹೇಳಲಾಗುತ್ತೆ. ಪುರಾಣ ಮತ್ತು ಪ್ರಾಚೀನ ಇತಿಹಾಸದ ಪ್ರಕಾರ ಇದೇ ಅಕ್ಷಯ ತೃತೀಯ ದಿನದಂದು ಬಹಳಷ್ಟು ಘಟನೆಗಳು ನಡೆದಿವೆಯಂತೆ. ದಂತಕಥೆಗಳ ಪ್ರಕಾರ ಅಕ್ಷಯ ತೃತೀಯ ದಿನದಂದು 4 ಯುಗಗಳಲ್ಲಿ ಎರಡನೇ ಯುಗವಾದ ತ್ರೇತಾಯುಗವು ಆರಂಭವಾಯಿತು ಅಂತ ಹೇಳಲಾಗುತ್ತೆ. ಭಗವಾನ್ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನು ಇದೇ ಅಕ್ಷಯ ತೃತೀಯ ದಿನದಂದು ಜನಿಸಿದ ಅಂತ ಕೂಡ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಇದೇ ದಿನ ಮಹರ್ಷಿ ವೇದವ್ಯಾಸರು ಗಣೇಶನಿಗೆ ಮಹಾಕಾವ್ಯ ಮಹಾಭಾರತವನ್ನ ಹೇಳೋದಕ್ಕೆ ಆರಂಭಿಸಿದ್ರಂತೆ. ಅಲ್ಲದೆ ಶ್ರೀಕೃಷ್ಣನು ತನ್ನ ಭೇಟಿಯಾಗಲು ಬಂದ ಗೆಳೆಯ ಸುಧಾಮನಿಗೆ ಸಂಪತ್ತು ಮತ್ತು ಹಣದ ಲಾಭವನ್ನ ದಯಪಾಲಿಸಿದ ದಿನವಾಗಿದೆ. ಇದೇ ರೀತಿ ಇನ್ನೂ ಅನೇಕ ರೀತಿಯ ಕಥೆಗಳನ್ನ ಪುರಾಣಗಳಲ್ಲಿ ನೋಡಬಹುದು. ಅಕ್ಷಯ ತೃತೀಯ ದಿನ ಸೂರ್ಯೋದಯಕ್ಕಿಂತಲೂ ಮುಂಚೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯನ್ನ ಸ್ವಚ್ಛಗೊಳಿಸಿ ಮಹಾಲಕ್ಷ್ಮಿಯ ಚಿತ್ರಪಟಕ್ಕೆ ಕೆಂಪು ಗುಲಾಬಿ ಹೂವನ್ನ ಅರ್ಪಿಸಿ ತುಪ್ಪದ ದೀಪವನ್ನ ಹಚ್ಚಿ ಈ ಮಂತ್ರವನ್ನ ಪಠಿಸಿ.
ಸಂಪತ್ತನ್ನ ಪಡೆಯೋದಕ್ಕೆ ಈ ಕುಬೇರ ಮಂತ್ರವನ್ನ ಪಠಿಸಿ. ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಓಂ ಹ್ರೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದರ ಜೊತೆಗೇನೆ ಅಷ್ಟಲಕ್ಷ್ಮಿ ಕುಬೇರನ ಈ ಮಂತ್ರವನ್ನು ಪಠಿಸಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಯ ಪುರಯ ನಮಃ. ಹಾಗೇನೆ ಪಂಚ ತ್ರಿಷಡಕ್ಷರ ಮಂತ್ರವನ್ನು ತಪ್ಪದೆ ಪಠಿಸಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಯ ಪುರಯ ನಮಃ. ಈ ಮೂರು ಮಂತ್ರಗಳ ಜೊತೆಗೆ ಅಕ್ಷಯ ತೃತೀಯ ದಿನದಂದು ತಪ್ಪದೇ ಪಠಿಸಬೇಕಾಗಿರೋ ಮಂತ್ರ ಓಂ ನಮೋ ಭಾಗ್ಯಲಕ್ಷ್ಮಿಯ ಚ ವಿದ್ಮಹೇ ಅಷ್ಟಲಕ್ಷ್ಮೈ ಚ ಧೀಮಃ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಮಂತ್ರಗಳನ್ನ ಪಠಿಸೋದ್ರಿಂದ ಲಕ್ಷ್ಮೀದೇವಿ ಹಾಗೂ ಕುಬೇರ ಇಬ್ರು ನಿಮ್ಮ ಮೇಲೆ ಪ್ರಸನ್ನರಾಗಿ ಇಡೀ ವರ್ಷ ಸುಖ, ಶಾಂತಿ ಹಾಗೂ ಅಷ್ಟೈಶ್ವರ್ಯ ಇವೆಲ್ಲವನ್ನು ಸಂಪದ್ಭರಿತವಾಗಿರುವಂತೆ ಆಶೀರ್ವಾದ ಮಾಡ್ತಾರೆ. ಈ ಅಕ್ಷಯ ತೃತೀಯನ್ನು ಹಬ್ಬವನ್ನಾಗಿ ಆಚರಿಸುವವರು ಆ ದಿನ ಕೇವಲ ಲಕ್ಷ್ಮೀ ಕುಬೇರರ ಪೂಜೆ ಮಾಡೋದಿಲ್ಲ, ಅದರ ಬದಲು ಆ ದಿನ ಗುಲಗಂಜಿಯಷ್ಟಾದ್ರೂ ಚಿನ್ನವನ್ನ ಖರೀದಿ ಮಾಡ್ತಾರೆ. ಚಿನ್ನವನ್ನ ಖರೀದಿ ಮಾಡೋದೇನೋ ತುಂಬಾ ಮಂಗಳಕರ ನಿಜ, ಆದ್ರೆ ಕೆಲವರಿಗೆ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಅಸಾಧ್ಯ. ಹಾಗಾಗಿ ಈ ದಿನದಂದು ಬಾರ್ಲಿಯನ್ನ ಖರೀದಿ ಮಾಡಿ. ಧರ್ಮಗ್ರಂಥಗಳ ಪ್ರಕಾರ ಬಾರ್ಲಿಯನ್ನ ಖರೀದಿ ಮಾಡೋದು ಚಿನ್ನ ಖರೀದಿ ಮಾಡಿದಷ್ಟೇ ಮಂಗಳಕರ ಅಂತ ಹೇಳಲಾಗಿದೆ. ಈ ದಿನ ಖರೀದಿ ಮಾಡಿದ ಬಾರ್ಲಿಯನ್ನ ಭಗವಾನ್ ವಿಷ್ಣುವಿನ ಪಾದಗಳಿಗೆ ಅರ್ಪಿಸಿ. ಹಾಗೆ ಅರ್ಪಿಸಿದ ಅಕ್ಕಿಯನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನ ನೀವು ವ್ಯಾಪಾರ ಮಾಡುವವರಾಗಿದ್ರೆ ನೀವು ಹಣ ಇಡುವಂಥ ಸ್ಥಳದಲ್ಲಿ ಸುರಕ್ಷಿತವಾಗಿಡಿ, ಅಥವಾ ನಿಮ್ಮ ಮನೆಯಲ್ಲಿ ಚಿನ್ನಾಭರಣ ಇಡುವಂಥ ಪೆಟ್ಟಿಗೆಯಲ್ಲಿ ಇಟ್ಟುಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಸಂಪತ್ತು ದಿನದಿಂದ ದಿನಕ್ಕೆ ವೃದ್ಧಿಯಾಗ್ತಾ ಹೋಗುತ್ತೆ. ಕೇವಲ ಬಾರ್ಲಿಯನ್ನ ಮಾತ್ರ ಅಲ್ಲ, ಕವಡೆಗಳನ್ನು ಕೂಡ ಖರೀದಿ ಮಾಡಬಹುದು. ಧರ್ಮಗ್ರಂಥಗಳ ಪ್ರಕಾರ ಲಕ್ಷ್ಮೀ ಮಾತೆ ಕವಡೆಯನ್ನ ತುಂಬಾ ಪ್ರೀತಿಸ್ತಾಳೆ. ಆದ್ರಿಂದ ಅಕ್ಷಯ ತೃತೀಯ ದಿನದಂದು ಕವಡೆಯನ್ನ ಖರೀದಿಸಿ ಮತ್ತು ಅದನ್ನ ಲಕ್ಷ್ಮೀ ಮಾತೆಯ ಪಾದಗಳಿಗೆ ವಿಧಿವಿಧಾನಗಳೊಂದಿಗೆ ಪೂಜೆ ಮಾಡಿ ಮರುದಿನ ಆ ಕವಡೆಯನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನ ನಿಮ್ಮ ಮನೆಯ ಯಾವುದಾದ್ರೂ ಗೌಪ್ಯ ಸ್ಥಳದಲ್ಲಿ ಇಟ್ಟುಬಿಡಿ. ಹಾಗೇನೆ ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆಯನ್ನ ಖರೀದಿ ಮಾಡಿದ್ರೂ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಕೇವಲ ಖರೀದಿ ಮಾಡೋದಷ್ಟೇ ಅಲ್ಲ, ಇದನ್ನ ನೀವು ದಾನ ಕೂಡ ಬಡವರಿಗೆ ದಾನ ಮಾಡಿ. ಇದರಿಂದ ನಿಮ್ಮ ಸಂಪತ್ತು ದುಪ್ಪಟ್ಟಾಗ್ತಾ ಹೋಗುತ್ತೆ. ಕೆಲ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ವಿಶೇಷ ದಿನದಂದು ಕುಂಕುಮವನ್ನು ಕೂಡ ದಾನ ಮಾಡೋದು ಹೆಚ್ಚಿನ ಮೌಲ್ಯ ಅಂತ ಪರಿಗಣಿಸಲಾಗಿದೆ. ಇದು ಸಮಾಜದಲ್ಲಿ ನಿಮಗೆ ಹೆಸರು ಮತ್ತು ಕೀರ್ತಿಯನ್ನ ತರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೇನೆ ಕುಂಕುಮ ದಾನದಿಂದ ವಿವಾಹಿತ ದಂಪತಿಗಳ ನಡುವಿನ ಪ್ರೀತಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ತೆಂಗಿನಕಾಯಿಯು ಅಕ್ಷಯ ತೃತೀಯ ದಿನಕ್ಕೆ ದಾನ ಮಾಡಬಹುದಾದ ಅತ್ಯುತ್ತಮ ಪದಾರ್ಥ.
ಇದು ಮೋಕ್ಷಕ್ಕೆ ಸಂಬಂಧಿಸಿದ್ದಾಗಿದೆ. ಆದ್ದರಿಂದ ಈ ಮಂಗಳಕರ ದಿನದಂದು ದಾನ ಮಾಡಿದ್ದೇ ಆದಲ್ಲಿ ನಿಮ್ಮ ಹಿಂದಿನ ಎಲ್ಲಾ ಪಾಪಕರ್ಮಗಳು ದೂರವಾಗಿ ಹೋಗುತ್ತೆ ಅಂತ ಹೇಳಲಾಗುತ್ತೆ. ವೀಕ್ಷಕರೇ, ನಿಮಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ಲಕ್ಷ್ಮೀದೇವಿಯ ಸ್ವಭಾವ ತುಂಬಾನೇ ಚಂಚಲವಾಗಿದೆ. ಆಕೆ ಯಾರೊಂದಿಗೂ ಹೆಚ್ಚು ಕಾಲ ಉಳಿಯೋದಕ್ಕೆ ಬಯಸೋದಿಲ್ಲ. ಅದಕ್ಕಾಗಿಯೇ ಆಕೆಯನ್ನ ಸ್ಥಿರವಾಗಿಡೋದಕ್ಕೆ ಗಣೇಶನನ್ನ ಲಕ್ಷ್ಮೀದೇವಿಯೊಂದಿಗೆ ಪೂಜಿಸಬೇಕು. ಕಾರಣ, ತಾಯಿ ಲಕ್ಷ್ಮಿಯು ತನ್ನ ದತ್ತುಪುತ್ರನಾದ ಗಣೇಶನಿಗೆ ನಿನ್ನನ್ನ ಎಲ್ಲಿ ಪೂಜಿಸಲಾಗುತ್ತದೆಯೋ ಅಲ್ಲಿ ಶಾಶ್ವತವಾಗಿ ತಾನು ನೆಲೆಸುವುದಾಗಿ ವರವನ್ನು ನೀಡಿದ್ದಾಳೆ. ಆದ್ರಿಂದ ಗಣೇಶನನ್ನ ತಪ್ಪದೇ ಪೂಜಿಸಿ. ಈ ಶುಭ ದಿನದಂದು ನೀವು ಮಾಡಲೇಬೇಕಾಗಿರುವಂತಹ ಕೆಲ ಕೆಲಸಗಳಿವೆ. ಇವುಗಳನ್ನು ನೀವು ತಪ್ಪದೇ ಮಾಡಲೇಬೇಕು. ಈ ಕೆಲಸ ಮಾಡಿದ ಕ್ಷಣ ನಿಮಗೆ ರಾತ್ರೋರಾತ್ರಿ ಫಲ ಸಿಕ್ಬಿಡುತ್ತೆ ಅಂತಲ್ಲ, ನಿರಂತರವಾಗಿ ಮಾಡ್ತಾನೆ ಇರಬೇಕು. ಇದರ ಫಲ ನಿಮಗೆ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ. ನಾವು ಮೊದಲೇ ಹೇಳಿದ ಹಾಗೆ ಈ ದಿನದಂದು ನೀವು ಬಾರ್ಲಿಯನ್ನ ಖರೀದಿ ಮಾಡಬೇಕು. ಈ ದಿನ ಖರೀದಿ ಮಾಡಿದ ಬಾರ್ಲಿಯನ್ನ ತಗೊಂಡು ಅದನ್ನ 3 ಭಾಗ ಮಾಡಬೇಕು. ಆ 3 ಭಾಗಗಳಲ್ಲಿ ಒಂದು ಬಾರ್ಲಿಯ ಭಾಗವನ್ನ ನಾಣ್ಯ ಸೇರಿಸಿ ಲಕ್ಷ್ಮೀದೇವಿಗೆ ಅರ್ಪಿಸಿ. ಹಾಗೇನೆ ಎರಡನೇ ಭಾಗ ನಿಮ್ಮ ಮನೆಯ ಮುಂದಿರುವ ಜಾಗದಲ್ಲೋ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಹೂವಿನ ಕುಂಡದ ಮಣ್ಣಿನಲ್ಲಿ ಬಿತ್ತನೆ ಮಾಡಿಬಿಡಿ. ಇನ್ನು ಮೂರನೇ ಭಾಗ ಬಡವರಿಗೆ ಮರಿದೆ ದಾನ ಮಾಡಿ. ಅಕ್ಷಯ ತೃತೀಯ ದಿನದಂದು ಬೆಳಗ್ಗೆ ದೀಪ ಹಚ್ಚುವಾಗ ಗುಲಾಬಿ ಹೂವನ್ನ ದೇವರಿಗೆ ಅರ್ಪಿಸೋದ್ರ ಜೊತೆಗೆ ಗುಲಾಬಿ ಹೂವಿನ ಸುಗಂಧ ದ್ರವ್ಯ ಇಲ್ಲ ಗುಲಾಬಿ ಹೂವಿನ ನೀರನ್ನ ದೇವರಿಗೆ ಅರ್ಪಿಸಬೇಕು. ಇನ್ನು ಸಂಜೆ ಸಮಯದಲ್ಲಿ ನೀವು ತುಪ್ಪದ ದೀಪವನ್ನ ಹಚ್ಚಿ. ಈ ತುಪ್ಪದ ದೀಪಕ್ಕೆ ಕೆಂಪು ಬತ್ತಿಯನ್ನ ಹಾಕಿ ದೀಪ ಹಚ್ಚಿ. ಅದರಲ್ಲಿ ಕೇಸರಿಯನ್ನ ಸೇರಿಸಿದ್ರೆ ಉತ್ತಮ. ಆ ದೀಪವನ್ನ ಈಶಾನ್ಯ ದಿಕ್ಕಲ್ಲಿ ಇಡಬೇಕು. ತುಂಬಾ ಜನರಿಗೆ ಕಂಕಣ ಬಲ ಕೂಡ್ ಬರ್ತಾ ಇಲ್ಲ ಅನ್ನೋ ಬೇಸರ ಇರುತ್ತೆ. ಎಷ್ಟು ಹುಡುಗರನ್ನ ಹುಡುಕಿದ್ರೂ ಸಿಗ್ತಾ ಇಲ್ಲ, ಹುಡುಗಿ ಒಪ್ತಾ ಇಲ್ಲ, ವಯಸ್ ಮೀರ್ ಹೋಗ್ತಿದೆ ಅನ್ನೋ ಚಿಂತೆ ಇರುತ್ತೆ. ಅದಕ್ಕೂ ಅಕ್ಷಯ ದಿನದಂದು ಪರಿಹಾರವನ್ನ ಕಂಡುಕೊಳ್ಬಹುದು. ಈ ದಿನ ನೀವು ಒಂದು ಮಣ್ಣಿನ ಪಾತ್ರೆಯನ್ನ ತಗೊಳ್ಳಿ. ಅದನ್ನ ಶಿವನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯವಾದಲ್ಲಿ ಕೆಲ ಮಣ್ಣಿನ ಪಾತ್ರೆಗಳನ್ನ ಈ ದಿನ ದಾನ ಮಾಡಿ. ಇದರಿಂದ ನಿಮ್ಮ ಚಿಂತೆ ಹೇಗೆ ದೂರವಾಗುತ್ತೆ ಅಂತ ನೋಡಿ.